ಪ್ರಿಯ ವೀಕ್ಷಕರಿಗೆ ಹಾಸನ ಜಿಲ್ಲೆ ಹಗರೆ ಮಾದಿಹಳ್ಳಿಯ ಸಾವಿತ್ರಿ ಶ್ರೀನಿವಾಸ ಅಯ್ಯಂಗಾರ್ ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, YouTube Mama Hullikal ಅವರು ನಮ್ಮ ಊರಿನಲ್ಲಿ ನಡೆದಂತಹ ಕಲ್ಯಾಣೋತ್ಸವ, ಗರುಡೋತ್ಸವ, ಬ್ರಹ್ಮ ರಥೋತ್ಸವವನ್ನು ಯೂಟ್ಯೂಬಿನಲ್ಲಿ ಹಾಕಿದ್ದಾರೆ. ತಮಗೆ ಇಷ್ಟವಾದಲ್ಲಿ ನೋಡಿ ಆನಂದಿಸಿ. ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದರೆ ನೀವು ಯಾವಾಗ ಬೇಕಾದರೂ ಯಾವ ಕಾರ್ಯಕ್ರಮ ಬೇಕಾದರೂ ಇಲ್ಲಿ ನೋಡಬಹುದು. ಏಕೆಂದರೆ ಹಾಸನ ಜಿಲ್ಲೆ ಹುಲಿಕಲ್ ಗ್ರಾಮ ಮತ್ತು ಕಾಮೇನಹಳ್ಳಿ, ಬಯಲಹಳ್ಳಿ, ಉಗನೆ, ಮಾದಿಹಳ್ಳಿ ಇನ್ನು ಕೆಲವು ಬಳೆ ತೊಡಿಸುವ ಶಾಸ್ತ್ರ, ಮದುವೆ ಕಾರ್ಯಕ್ರಮ ಇವರು ಯೂಟ್ಯೂಬಿನಲ್ಲಿ ಹಾಕಿರ್ತಾರೆ. ತಾವು ಸಬ್ಸ್ಕ್ರೈಬ್ ಮಾಡಿಕೊಂಡರೆ ಇಪ್ಪತ್ತ್ನಾಲ್ಕು ಗಂಟೆಗಳಲ್ಲಿ ಯಾವಾಗ ಬೇಕಾದರೂ ನಿಧಾನವಾಗಿ ನೋಡಬಹುದು. ಆಕಸ್ಮಿಕವಾಗಿ ನಿಮ್ಮ ಮನೆಯಲ್ಲಿ ಯೂಟ್ಯೂಬ್ ಆಪ್ಷನ್ ಇದ್ದರೆ, ನೀವು ಸಬ್ಸ್ಕ್ರೈಬ್ ಆಗಿದ್ದರೆ, YouTube Mama Hullikal ಎಂದು ಒತ್ತಿದರೆ ಇವರು ಮಾಡಿರತಕ್ಕಂತಹ ಕಾರ್ಯಕ್ರಮ ಟಿ ವಿಯಲ್ಲೇ ನಿಮ್ಮ ಮನೆಯಲ್ಲೇ ಕುಳಿತು ನೋಡಬಹುದು. ವಯಸ್ಸಾದವರಿಗೆ ಮನೆಯಲ್ಲಿ ತೋರಿಸಿ ಎಂದು ಹಾಕಿದ್ದಾರೆ. ತಾವೆಲ್ಲ ನೋಡಿ ಆನಂದಿಸಿ ಎಂಬುದಾಗಿ ನಾವು ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡುತ್ತೇವೆ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಸಾವಿತ್ರಿ ಶ್ರೀನಿವಾಸ ಅಯ್ಯಂಗಾರ್, ಹಗರೆ ಮಾದಿಹಳ್ಳಿ.